Ayodhya ಕಾಂಡದ 8ನೇ ಸರ್ಗ. ಮಂಥರೆಯು ಕೈಕೇಯಿಗೆ ರಾಮನಿಗೆ ಪಟ್ಟ ಕಟ್ಟುವುದು ಅನಿಷ್ಟಕಾರಿ ಎಂಬುದನ್ನು ಮನದಟ್ಟಾಗುವಂತೆ ಹೇಳಿದುದು. ಕೈಕೇಯಿಯು ಶ್ರೀರಾಮನ ಗುಣಗಳನ್ನು ವರ್ಣನೆ ಮಾಡಿ ಅವನಿಗೆ ಪಟ್ಟಗಟ್ಟುವುದು ಉಚಿತವಾಗಿರುವುದೆಂದು ಸಮರ್ಥಿಸಿದುದು. ಪುನಃ ಮಂಥರೆಯು ರಾಮನಿಗೆ ಪಟ್ಟಗಟ್ಟುವುದರಿಂದ ಭರತನಿಗೆ ಅನಿಷ್ಟ ಉಂಟಾಗುವುದೆಂದು ಸಮರ್ಥಿಸಿದುದು. Bhakti ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮದಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಕೈಕೇಯಿಯು ತನ್ನ ಅಭಿಪ್ರಾಯವನ್ನು ಇಷ್ಟು ಸ್ಪಷ್ಟವಾಗಿ ತಿಳಿಸಿದರೂ ಮಂಥರೆಯು ತನ್ನ ಪ್ರಯತ್ನವನ್ನು ನಿಲ್ಲಿಸಲಿಲ್ಲ. ಇವಳೆಂತಹ ಮೂಢೆ ಇರಬಹುದು ಎಂದು ಚಿಂತಿಸಿದ ಮಂಥರೆಯು ಕೈಕೇಯಿಯ ಮೌಢ್ಯಕ್ಕಾಗಿ ಅವಳನ್ನು ನಿಂದಿಸುತ್ತಾ ಅವಳು ಪಾರಿತೋಷಿಕವಾಗಿ ಕೊಟ್ಟಿದ್ದ ಕಂಠಾಭರಣವನ್ನು ಅವಳ ಮುಂದೆಯೇ ಎಸೆದು ತಾನು ಹೇಳಿದ ಹಿತವಾಕ್ಯವನ್ನು ಕೇಳಲಿಲ್ಲವೆಂಬ ಕೋಪದಿಂದಲೂ ರಾಮನಿಗೆ ಅಭಿಷೇಕವಾಗಿಬಿಟ್ಟರೆ ಮುಂದೆ ಮಹಾನರ್ಥವು ಸಂಭವಿಸಬಹುದೆಂಬ ದುಃಖದಿಂದಲೂ ಕೂಡಿದವಳಾಗಿ ಕೈಕೇಯಿಗೆ ಪುನಃ ಹೇಳಿದಳು. ಏನೂ ತಿಳಿಯದ ಹಸುಳೆಯಂತಿರುವವಳೇ, ಅನುಚಿತವಾದ ಕಾಲದಲ್ಲಿ ಏನಿದು ನಿನ್ನ ಸಂತೋಷ? ನೀನೀಗ ಶೋಕಸಾಗರದ ಮಧ್ಯಭಾಗದಲ್ಲಿ ಮುಳುಗಿ ಹೋಗುತ್ತಿರುವೆ ಎಂಬುದನ್ನು ಅರಿತುಕೊಂಡಿಲ್ಲವಲ್ಲ. ನಿನಗೊದಗಿರುವ ಈ ವಿಪತ್ತನ್ನು ಮನಗಂಡು ನಾನು ದುಃಖ ಪೀಡಿತಳಾಗಿದ್ದೇನೆ. ಇಂತಹ ಮಹಾವ್ಯಸನದಲ್ಲಿ ಮುಳುಗಿ ಶೋಕಿಸಬೇಕಾಗಿರುವ ಈ ಸಮಯದಲ್ಲಿ ನೀನೀಗ ಸಂತೋಷ ಪಡುತ್ತಿರುವೆ. ನಿನ್ನಲ್ಲುಂಟಾಗಿರುವ ಇಂತಹ ವೈಪರೀತ್ಯವನ್ನು ಕಂಡು ಮನಸ್ಸಿನಲ್ಲಿಯೇ ನಗುತ್ತಲೂ ಇದ್ದೇನೆ. ಒಡತಿ, ನಿನ್ನ ಕೆಟ್ಟ ಬುದ್ಧಿಯನ್ನು ಕಂಡು ನನಗೆ ದುಃಖವಾಗುತ್ತಿದೆ. ಮೃತ್ಯುರೂಪದಲ್ಲಿ ಪ್ರಾಪ್ತವಾಗಿರುವ ಶತ್ರುವಾದ ಸವತಿಯ ಮಗನ ವೃದ್ಧಿಯಲ್ಲಿ ಯಾವ ಬುದ್ಧಿಮತಿಯು ತಾನೇ ಸಂತೋಷಿಸುವಳು? ದಶರಥನ ಈ ಸಾಮ್ರಾಜ್ಯದಲ್ಲಿ ರಾಮನಿಗೆ ಎಷ್ಟು ಹಕ್ಕಿದೆಯೋ ಭರತನಿಗೂ ಅಷ್ಟೇ ಹಕ್ಕಿದೆ. ಈ ವಿಷಯವು ರಾಮನಿಗೂ ತಿಳಿದಿರುವುದು. ಇಂದು ದಶರಥನು ತನ್ನನ್ನು ಯುವರಾಜ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಪಟ್ಟಾಭಿಷೇಕ ಮಾಡಿದರೂ ಮುಂದೆ ತನಗೆ ಭರತನಿಂದ ತೊಂದರೆಯುಂಟಾಗಬಹುದೆಂಬ ಭಯವೂ ರಾಮನಿಗಿದೆ. ಈ ವಿಷಯವನ್ನೇ ನೆನೆದು ನಾನು ಬಹಳ ದುಃಖಿತಳಾಗಿದ್ದೇನೆ. ರಾಮನು ಭಯಪಟ್ಟರೆ ನಿನಗೇಕೆ ದುಃಖವೆಂದು ನೀನು ಪ್ರಶ್ನಿಸಬಹುದು. ಭಯಂ ಭೀತಾದ್ಧಿ ಜಾಯತೆ. ಯಾವನು ಭಯಗೊಂಡಿರುವನೋ ಅವನಿಂದಲೇ ಭಯವು ಉತ್ಪನ್ನವಾಗುತ್ತದೆ. ಆದುದರಿಂದ ಭೀತಿಯಿಂದಿರುವವನಿಗೂ ನಾವು ಭಯಪಡಬೇಕು. ಏಕೆಂದರೆ ಭರತನ ವಿಷಯದಲ್ಲಿ ಭಯಗ್ರಸ್ತನಾಗಿರುವ ರಾಮನು ಎಂದೆಂದಿಗೂ ಭಯಗ್ರಸ್ತನಾಗಿಯೇ ಕುಳಿತಿರುವುದಿಲ್ಲ. ತನ್ನ ಭಯದ ನಿವಾರಣೆಗೆ ಉಪಾಯವನ್ನು ಹುಡುಕುತ್ತಲೇ ಇರುತ್ತಾನೆ. ಇದು ರಾಜನೀತಿ. ರಾಮನ ಭಯ ನಿವಾರಣೆಗೆ ಇರುವ ಒಂದೇ ಒಂದು ಉಪಾಯವೆಂದರೆ ಭರತನ ನಿರ್ಮೂಲನ. ಮೌಢ್ಯದಿಂದ ಈ ರಾಜನೀತಿಯನ್ನು ನೀನು ತಿಳಿದುಕೊಂಡಿಲ್ಲ.
ರಾಜ್ಯವು ದಶರಥನ ನಾಲ್ಕು ಮಕ್ಕಳಿಗೂ ಸಮಾನವಾದ ಉಪಭೋಗ್ಯ ವಸ್ತುವಾಗಿರುವುದರಿಂದ ಭರತನ ವಿಷಯದಲ್ಲಿ ಮಾತ್ರವೇ ರಾಮನೇಕೆ ಭಯಪಡುತ್ತಾನೆ? Lakshmana ಶತ್ರುಘ್ನರ ವಿಷಯದಲ್ಲಿ ರಾಮನಿಗೆ ಭಯವಿಲ್ಲವೇ ಎಂದು ನೀನು ಪ್ರಶ್ನಿಸಬಹುದು. Lakshmana ಶತ್ರುಘ್ನರ ವಿಷಯದಲ್ಲಿ ರಾಮನಿಗೆ ಸ್ವಲ್ಪವಾದರೂ ಭಯವಿಲ್ಲ. ಅವರಿಬ್ಬರೂ ಪಾರತಂತ್ರ್ಯದಿಂದಿರುವವರು. ಮಹಾಧನುಷ್ಮಂತನಾದ Lakshmana ನು ತನ್ನನ್ನು ಸರ್ವ ಪ್ರಕಾರದಿಂದಲೂ ರಾಮನಿಗೆ ಅರ್ಪಿಸಿಕೊಂಡು ಬಿಟ್ಟಿದ್ದಾನೆ. Lakshmana ನು ರಾಮನಿಗೆ ತನ್ನನ್ನು ಅರ್ಪಿಸಿಕೊಂಡಿರುವಂತೆಯೇ ಶತ್ರುಘ್ನನು ತನ್ನನ್ನು ಭರತನಿಗೆ ಅರ್ಪಿಸಿಕೊಂಡಿರುತ್ತಾನೆ. ಒಂದು ವೇಳೆ Lakshmana ಶತ್ರುಘ್ನರು ರಾಮ ಭರತರ ಪಾರತಂತ್ರ್ಯದಲ್ಲಿದ್ದರೂ ರಾಜ್ಯದ ಹಕ್ಕು ಅವರಿಗೂ ಸಮಾನವಾಗಿರುವುದಲ್ಲವೇ? ಆದುದರಿಂದ Lakshmana ಶತ್ರುಘ್ನರ ವಿಷಯದಲ್ಲಿ ರಾಮನೇಕೆ ಭಯಪಡುವುದಿಲ್ಲ ಎಂದು ನೀನು ಪ್ರಶ್ನಿಸಬಹುದು. ರಾಜ್ಯಪ್ರಾಪ್ತಿಯು ಯಾವಾಗಲೂ ಜ್ಯೇಷ್ಠಾನುಕ್ರಮವಾಗಿರುತ್ತದೆ. ಆದುದರಿಂದ ಜ್ಯೇಷ್ಠನಾದ ರಾಮನು ಪಟ್ಟಾಭಿಷಿಕ್ತನಾದೊಡನೆಯೇ ಎರಡನೆಯವನಾದ ಭರತನು ರಾಜ್ಯದ ಉತ್ತರಾಧಿಕಾರಿಯಾಗುತ್ತಾನೆ. ಕಿರಿಯವರಾದ Lakshmana ಶತ್ರುಘ್ನರಿಗೂ ಉತ್ತರಾಧಿಕಾರತ್ವವು ಪ್ರಾಪ್ತವಾಗುವುದಿಲ್ಲ. ಆದುದರಿಂದ ಭರತನು ರಾಜ್ಯಲೋಭದಿಂದ ತನ್ನನ್ನು ನಿಗ್ರಹಿಸಲು ಯತ್ನಿಸಬಹುದೆಂಬ ಭಯವು ರಾಮನಿಗೆ ಸ್ವಾಭಾವಿಕವಾಗಿಯೇ ಉಂಟಾಗುತ್ತದೆ. ರಾಮನು ಮಹಾಪ್ರಾಜ್ಞನು, ರಾಜತಂತ್ರ ನಿಪುಣನು, ಸಾಮ ದಾನ ಭೇದ ದಂಡೋಪಾಯಗಳ ಪ್ರಯೋಗದಲ್ಲಿ ಕುಶಲನು. ಕಾಲಕಾಲಗಳಲ್ಲಿ ಮಾಡಬೇಕಾದ ಕರ್ತವ್ಯಗಳನ್ನು ಸ್ವಲ್ಪವಾದರೂ ವಿಳಂಬ ಮಾಡದೆ ಮುಗಿಸುವ ಸಾಮರ್ಥ್ಯವುಳ್ಳವನು. ಇಂತಹ ರಾಮನ ಭಯಕ್ಕೆ ಕಾರಣನಾಗುವ ನಿನ್ನ ಮಗನ ಭವಿಷ್ಯವನ್ನು ಚಿಂತಿಸಿದರೆ ನನಗೆ ನಡುಕವೇ ಉಂಟಾಗುತ್ತದೆ. ಕೌಸಲ್ಯೆಯು ನಿಶ್ಚಯವಾಗಿಯೂ ಮಹಾ ಸೌಭಾಗ್ಯವತಿಯು. ಏಕೆಂದರೆ ಸುಭಗೆಯಾದ ಅವಳ ಮಗನು ಪುಷ್ಯ ನಕ್ಷತ್ರಯುಕ್ತವಾದ ನಾಳೆಯ ದಿನದಲ್ಲಿಯೇ ಬ್ರಾಹ್ಮಣ ಶ್ರೇಷ್ಠರಿಂದ ಯುವರಾಜ ಪದವಿಯಲ್ಲಿ ಅಭಿಷೇಚಿಸಲ್ಪಡುತ್ತಾನೆ. ಪಟ್ಟಮಹಿಷಿಯಾಗಿದ್ದ ಕೌಸಲ್ಯೆಯು ರಾಮಾಭಿಷೇಕವಾದ ಬಳಿಕ ರಾಜಮಾತೆಯೂ ಆಗಿ ಮಹತ್ತರವಾದ ಸಂಪತ್ತನ್ನು, ದಶರಥನ ಅನುಪಮವಾದ ಪ್ರೀತಿಯನ್ನು ಗಳಿಸಿ ಶತ್ರು ಸಮಾನರಾದ ತನ್ನ ಸವತಿಯರನ್ನು ಕೀಳಾಗಿ ಕಾಣುತ್ತಾ ವಿಖ್ಯಾತೆಯಾಗಿ ವೈಭವದಿಂದಿರುವಾಗ ಅವಳನ್ನು ನೀನು ಸಾಮಾನ್ಯ ದಾಸಿಯಂತೆ ಕೈಮುಗಿದು ನಿಂತು ಉಪಚರಿಸಲಿರುವೆ. ಹಾಗೇನಾದರೂ ಆದರೆ ನಿನ್ನ ದಾಸಿಯಾಗಿರುವ ನಾವೆಲ್ಲರೂ ನಿನ್ನ ಜೊತೆಯಲ್ಲಿಯೇ ಕೌಸಲ್ಯೆಯ ದಾಸಿಯರಾಗುತ್ತೇವೆ. ಇಷ್ಟು ಮಾತ್ರವಲ್ಲ, ನಿನ್ನ ಮಗನೂ ರಾಮನ ದಾಸನಾಗುತ್ತಾನೆ. ರಾಮನು ರಾಜನಾಗುವುದರಿಂದ ರಾಮನಿಗೆ ಸಂಬಂಧಿಸಿದ ಶ್ರೇಷ್ಠ ಸ್ತ್ರೀಯರೆಲ್ಲರೂ ಪರಮಹರ್ಷಿತರಾಗುತ್ತಾರೆ. ಭರತನ ಪ್ರಭಾವದ ವಿನಾಶದಿಂದಾಗಿ ನಿನ್ನ ಸೊಸೆಯರು ಸಂತೋಷಹೀನರಾಗುತ್ತಾರೆ. ಹೀಗೆ ಮಂಥರೆಯು ರಾಮನ ವಿಷಯದಲ್ಲಿ ಬಹಳ ಅಪ್ರಿಯವಾದ ಮಾತುಗಳನ್ನಾಡುತ್ತಿದ್ದರೂ ಕೈಕೇಯಿಯು ಶ್ರೀರಾಮನ ಅನೇಕ ಗುಣಗಳನ್ನೇ ವರ್ಣಿಸುತ್ತಾ ಅವನನ್ನು ಪ್ರಶಂಸಿಸತೊಡಗಿದಳು.
ಮಂಥರೆ, ಶ್ರೀರಾಮನು ಧರ್ಮಜ್ಞನು, ಗುಣವಂತನು, ಜಿತೇಂದ್ರಿಯನು, ಮಾಡಿದ ಸ್ವಲ್ಪ ಉಪಕಾರವನ್ನೂ ಸ್ಮರಿಸತಕ್ಕವನು, ಸತ್ಯವಾದಿಯು, ಅಂತಃಶುದ್ಧಿ ಬಹಿಶುದ್ಧಿಯುಳ್ಳವನು. ಮೇಲಾಗಿ ಶ್ರೀರಾಮನು ರಾಜನ ಹಿರಿಯ ಮಗನು. ಈ ಎಲ್ಲ ಕಾರಣಗಳಿಂದಲೂ ಅವನು ಯೌವರಾಜ್ಯ ಪದವಿಗೆ ಅರ್ಹನಾಗಿರುತ್ತಾನೆ. ಕುಬ್ಜೆ, ದೀರ್ಘಾಯುಷ್ಮಂತನಾದ ಶ್ರೀರಾಮನು ತನ್ನ ಅನುಜರನ್ನು ಭೃತ್ಯವರ್ಗದವರನ್ನು ತಂದೆಯಂತೆಯೇ ಪರಿಪಾಲನೆ ಮಾಡುತ್ತಾನೆ. ಹೀಗಿರುವಾಗ ರಾಮಾಭಿಷೇಕದ ವಾರ್ತೆಯನ್ನು ಕೇಳಿ ನೀನೇಕೆ ಸಂತಾಪ ಪಡುವೆ? ಪಿತೃ ಪಿತಾಮಹರಿಂದ ಅನುಭೂತವಾದ ರಾಮನ ರಾಜ್ಯವನ್ನು 100 ವರ್ಷಗಳ ಕಾಲ ಅನಂತರವಾದರೂ ನರಶ್ರೇಷ್ಠನಾದ ಭರತನು ಪಡೆದುಕೊಳ್ಳುವನೆಂಬುದು ನಿಶ್ಚಯ. ಮಂಥರೆ, ಶ್ರೀರಾಮನ ಪಟ್ಟಾಭಿಷೇಕವೆಂಬ ಶುಭ ಕಾರ್ಯವು ಸನ್ನಿಹಿತವಾಗಿರುವಾಗ ಮತ್ತು ಶ್ರೀರಾಮನು ರಾಜನಾಗುವುದರಿಂದಲೇ ಮುಂದೆ ನಮ್ಮ ಮತ್ತು ರಾಜ್ಯದ ಕಲ್ಯಾಣವೂ ಆಗಲಿರುವಾಗ ನೀನೇಕೆ ಪರಿತಪಿಸುವೆ? ಭರತನು ನನಗೆಷ್ಟು ಮಾನ್ಯನೋ ಶ್ರೀರಾಮನು ಅಷ್ಟೇ ಮಾನ್ಯನು, ಅಥವಾ ರಾಮನು ಭರತನಿಗಿಂತಲೂ ಹೆಚ್ಚು ಮಾನ್ಯನು. ಏಕೆಂದರೆ ಅವನು ತನ್ನ ತಾಯಿಯಾದ ಕೌಸಲ್ಯೆಯನ್ನು ಪ್ರೀತಿಸುವುದಕ್ಕಿಂತಲೂ ಹೆಚ್ಚಾಗಿ ನನ್ನನ್ನೇ ಪ್ರೀತಿಸುತ್ತಾನೆ ಮತ್ತು ಅವಳನ್ನು ಶುಶ್ರೂಷೆ ಮಾಡುವುದಕ್ಕಿಂತಲೂ ಮಿಗಿಲಾಗಿ ನನ್ನ ಶುಶ್ರೂಷೆಯನ್ನು ಮಾಡುತ್ತಾನೆ. ನಾಳೆ ಪಟ್ಟಾಭಿಷೇಕದ ಮೂಲಕವಾಗಿ ಶ್ರೀರಾಮನಿಗೆ ರಾಜ್ಯವು ಪ್ರಾಪ್ತವಾದರೆ ಪಟ್ಟಾಭಿಷೇಕವಿಲ್ಲದೆ ರಾಜ್ಯವು ಭರತನದೂ ಆಗುತ್ತದೆ. ಏಕೆಂದರೆ ಶ್ರೀರಾಮನು ತನ್ನ ಮೂವರು ತಮ್ಮಂದಿರನ್ನು ತನ್ನ ಪ್ರಾಣ ಸಮಾನರೆಂದೇ ಭಾವಿಸಿದ್ದಾನೆ. ಕೈಕೇಯಿಯ ಆ ಮಾತುಗಳನ್ನು ಕೇಳಿ ಮಂಥರೆಗೆ ಬಹಳ ದುಃಖವಾಯಿತು. ತನ್ನ ಪ್ರಯತ್ನವು ಫಲಿಸಲಿಲ್ಲವೆಂದು ದೀರ್ಘವಾಗಿ ನಿಟ್ಟುಸಿರು ಬಿಟ್ಟಳು. ಆದರೂ ಹತಾಶಳಾಗಲಿಲ್ಲ. ಪುನಃ ಕೈಕೇಯಿಗೆ ಹೇಳತೊಡಗಿದಳು. ಒಡತಿ, ನಿನಗೆ ಅರ್ಥಪ್ರಾಪ್ತಿಯ ಅರ್ಥಾತ್ ರಾಜ್ಯಪ್ರಾಪ್ತಿಯ ವಿಷಯವನ್ನು ಹೇಳಿದರೆ ನಿನ್ನ ಮೂರ್ಖತನದಿಂದ ಅದು ಅನರ್ಥಕಾರಿ ಎಂದು ಬಗೆಯುವೆ. ಶೋಕ ವ್ಯಸನಗಳಿಂದ ವ್ಯಾಪ್ತವಾದ ದುಃಖ ಸಾಗರದಲ್ಲಿ ಮುಳುಗಿ ಹೋಗುತ್ತಿರುವೆ ಎಂಬ ಅರಿವು ನಿನಗುಂಟಾಗಲಿಲ್ಲ. ಕೈಕೇಯಿ, 100 ವರ್ಷಗಳು ಕಳೆದ ನಂತರವಾದರೂ ಭರತನು ಕೂಡ ರಾಜನಾಗುವನು ಎಂಬ ನಿನ್ನ ಅಭಿಪ್ರಾಯವು ಸರಿಯಲ್ಲ. ಸಂಪ್ರದಾಯವು ಹಾಗೆ ಬೆಳೆದು ಬಂದಿಲ್ಲ. ರಾಮನು ನಾಳೆ ರಾಜನಾಗುತ್ತಾನೆ. ರಾಮನ ಅನಂತರದಲ್ಲಿ ಅವನ ಮಗನು ರಾಜನಾಗುತ್ತಾನೆ. ಹೀಗಾಗಿ ಭರತನು ರಾಜವಂಶದಿಂದಲೇ ಚ್ಯುತನಾಗುತ್ತಾನೆ. ಮುಂದೆ ಭರತನಿಗಾಗಲಿ ಅವನ ಮಕ್ಕಳಿಗಾಗಲಿ ರಾಜ್ಯವು ಸಿಗುವ ಸಾಧ್ಯತೆಯೇ ಇಲ್ಲ. ರಾಜನ ಮಕ್ಕಳೆಲ್ಲರೂ ರಾಜರಾಗುವ ಸಂಭವವೂ ಇಲ್ಲ. ಹಾಗೆ ಹುಟ್ಟಿದ ಮಕ್ಕಳೆಲ್ಲರಿಗೂ ರಾಜ್ಯದ ಪಟ್ಟಗಟ್ಟಿದರೆ ಅದು ಸಂಪ್ರದಾಯಕ್ಕೂ ರಾಜನೀತಿಗೂ ವಿರುದ್ಧವಾಗುತ್ತದೆ ಮತ್ತು ಪರಸ್ಪರವಾಗಿ ಈರ್ಷಸೂಯೆಗಳುಂಟಾಗಿ ದೊಡ್ಡ ಅನರ್ಥಕ್ಕೆ ಕಾರಣವಾಗುತ್ತದೆ. ನಿರ್ದುಷ್ಟವಾದ ಅವಯವಗಳುಳ್ಳವಳೆ. ಈ ಕಾರಣದಿಂದಲೇ ಸಾಮಾನ್ಯವಾಗಿ ರಾಜರು ಜ್ಯೇಷ್ಠ ಪುತ್ರನಿಗೇ ರಾಜ್ಯಭಾರ ನಿರ್ವಹಣೆಯ ಕಾರ್ಯವನ್ನು ವಹಿಸಿಕೊಡುತ್ತಾರೆ. ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ಸಕಲ ಗುಣ ಸಂಪನ್ನರಾದ ಕನಿಷ್ಠರಿಗೂ ರಾಜ್ಯಭಾರವನ್ನು ವಹಿಸುವುದು ವಾಡಿಕೆಯಲ್ಲಿದೆ.
ಮಗನಲ್ಲಿ ಪ್ರೀತಿಯುಳ್ಳವಳೇ, ಈ ಕಾರಣದಿಂದಾಗಿ ರಾಮನು ರಾಜನಾಗಿ ಬಿಟ್ಟರೆ ನಿನ್ನ ಮಗ ಭರತನಿಗಾಗಲಿ ಅವನ ಮಗನಿಗಾಗಲಿ ರಾಜ್ಯ ಸಿಂಹಾಸನವು ಸಿಕ್ಕುವ ಆಶೆಯೇ ಇಲ್ಲ. ರಾಮನು ರಾಜನಾದ ನಂತರ ಭರತನು ಅನಾಥನಂತೆ. ರಾಜವಂಶದಿಂದಲೂ ರಾಜನಾಗುವುದರಿಂದ ಪ್ರಾಪ್ತವಾಗಬಹುದಾದ ಬಹುವಿಧವಾದ ಸುಖಗಳಿಂದಲೂ ವಂಚಿತನಾಗಿ ಹೋಗುತ್ತಾನೆ. ಇಂತಹ ದಾರುಣವಾದ ಸಮಯದಲ್ಲಿ ನಾನು ನಿನಗೆ ಮತ್ತು ನಿನ್ನ ಮಗನಿಗೆ ಹಿತವನ್ನುಂಟು ಮಾಡಲೆಂದೇ ನಿನ್ನ ಬಳಿಗೆ ಬಂದಿರುತ್ತೇನೆ. ಆದರೆ ನೀನು ಮಾತ್ರ ನನ್ನನ್ನು ಹಿತಚಿಂತಕಳೆಂದು ಮನಗಂಡಿಲ್ಲ. ನಿನ್ನ ಸವತಿಯ ಅಭ್ಯುದಯ ವಾರ್ತೆಯನ್ನು ಕೇಳಿ ನೀನು ನನಗೆ ಪಾರಿತೋಷಕವನ್ನು ಕೊಡಲು ಬಯಸಿರುವೆ. ಈ ನಿನ್ನ ವಿವೇಕ ಶೂನ್ಯತೆಗೆ ನಾನೇನು ಹೇಳಲಿ? ನಾನು ಹೇಳಲಿರುವ ಈ ವಿಷಯವನ್ನು ನೀನು ಮನದಟ್ಟು ಮಾಡಿಕೊ. ನಿನ್ನ ಈ ವಿಪರೀತ ಬುದ್ಧಿಯ ಕಾರಣದಿಂದಾಗಿ ಶ್ರೀರಾಮನು ನಿಷ್ಕಂಟಕವಾದ ಈ ರಾಜ್ಯ ಸಿಂಹಾಸನವನ್ನು ಪಡೆದು ನಿನ್ನ ಮಗನನ್ನು ದೇಶಾಂತರಕ್ಕಾಗಲಿ ಲೋಕಾಂತರಕ್ಕಾಗಲಿ ಕಳಿಸುವುದಂತೂ ನಿಶ್ಚಯ. ಭರತನ ವಿಷಯದಲ್ಲಿ ನೀನು ಅಪರಾಧವನ್ನೆಸಗಿರುವೆ. ಅವನಿನ್ನೂ ಚಿಕ್ಕ ವಯಸ್ಸಿನಲ್ಲಿರುವಾಗಲೇ ಅವನನ್ನು ಅವನ ಸೋದರ ಮಾವನ ಮನೆಗೆ ಕಳುಹಿಸಿಕೊಟ್ಟೆ. ಅವನಿಲ್ಲಿಯೇ ಇದ್ದಿದ್ದರೆ ರಾಜನು ರಾಮನ ವಿಷಯದಲ್ಲಿ ಪಕ್ಷಪಾತ ಮಾಡುವ ಸಾಧ್ಯತೆ ಇರಲಿಲ್ಲ. ಭರತನ ಮೇಲೆಯೂ ರಾಜನಿಗೆ ಅನುರಾಗವಿರುತ್ತಿದ್ದಿತು. ಯಾವಾಗಲೂ ಹತ್ತಿರದಲ್ಲಿಯೇ ಇರುವಿಕೆಯಿಂದ ಸೌಹಾರ್ದವು ಹೆಚ್ಚುತ್ತದೆ. ಇದನ್ನು ನಾವು ಮರಗಿಡಗಳಲ್ಲಿಯೂ ಕಾಣಬಹುದಾಗಿದೆ. ಮರದ ಸಮೀಪದಲ್ಲಿರುವ ಬಳ್ಳಿಯು ಸ್ವಾಭಾವಿಕವಾಗಿಯೇ ಮರವನ್ನು ಆಶ್ರಯಿಸುತ್ತದೆ. ಮರವು ಬಳ್ಳಿಗೆ ರಕ್ಷಣೆಯಾಗಿರುತ್ತದೆ. ಆದುದರಿಂದ ನೀನು ಭರತನನ್ನು ರಾಜನಿಂದ ಇಷ್ಟು ವರ್ಷಗಳ ಕಾಲ, ಅಂದರೆ 12 ವರ್ಷಗಳು ದೂರವಿಟ್ಟಿದ್ದು ಸರಿಯಲ್ಲ. ಭರತನ ಜೊತೆಯಲ್ಲಿಯೇ ಹೋಗಿರುವುದರಿಂದ ಶತ್ರುಘ್ನನಿಗೂ ಇದೇ ಪಾಡಾಯಿತು. ಭರತನಂತೆಯೇ ಶತ್ರುಘ್ನನು ರಾಜ್ಯದಿಂದಲೂ ರಾಜಸುಖದಿಂದಲೂ ವಂಚಿತನಾಗುತ್ತಾನೆ. ಆದರೆ ರಾಮನನ್ನು ಅನುಸರಿಸಿರುವ Lakshmana ನಿಗೆ ಸುಖವೂ ಸಿಕ್ಕುತ್ತದೆ. ರಾಜ್ಯಭಾರದಲ್ಲಿಯೂ ಅವನ ಪ್ರಭಾವವಿರುತ್ತದೆ. ಆದರೆ Lakshmana ನು ರಾಮನನ್ನು ಅನುಸರಿಸಿ ಇಲ್ಲಿಯೇ ಇದ್ದಂತೆ ಶತ್ರುಘ್ನನು ಭರತನನ್ನು ಅನುಸರಿಸಿ ನಿನ್ನ ತಂದೆಯ ಮನೆಗೆ ಹೊರಟು ಹೋದನು. ಶತ್ರುಘ್ನನೊಡನೆ ಭರತನನ್ನು ಕೇಕೆಯ ದೇಶಕ್ಕೆ ಕಳುಹಿಸಿಕೊಟ್ಟು ಇಲ್ಲಿ ರಾಮನಿಗೆ ಪಟ್ಟಗಟ್ಟುತ್ತಿರುವುದನ್ನು ನೋಡಿದರೆ ಅರಣ್ಯದಲ್ಲಿ ನಡೆಯುವ ಒಂದು ಸನ್ನಿವೇಶವು ಸ್ಮರಣೆಗೆ ಬರುತ್ತದೆ. ಅರಣ್ಯವಾಸಿಗಳು ಸೌದೆಗಾಗಿ ಮರವೊಂದನ್ನು ಕಡಿಯಬೇಕಾಗಿದ್ದಿತು. ಆದರೆ ಆ ಮರದ ಸುತ್ತಲೂ ಮುಳ್ಳುಗಿಡಗಳು ಇದ್ದುದರಿಂದ ಆ ವೃಕ್ಷವು ವಿನಾಶ ಭಯದಿಂದ ಮುಕ್ತವಾಯಿತು. ಆದುದರಿಂದ ಭರತಶತ್ರುಘ್ನರು ಇಲ್ಲಿಯೇ ಇದ್ದಿದ್ದರೆ ಭರತನನ್ನು ಕಡೆಗಾಣಿಸಲು ಸಾಧ್ಯವಾಗುತ್ತಿರಲಿಲ್ಲ.
ರಾಮ Lakshmana ರಲ್ಲಿ ಪರಸ್ಪರವಾಗಿರುವ ಭ್ರಾತೃಸ್ನೇಹವು ಅನ್ಯಾದೃಶ್ಯವಾಗಿದೆ. Lakshmana ನು ಯಾವಾಗಲೂ ರಾಮನ ರಕ್ಷಣೆಯಲ್ಲಿಯೇ ಬದ್ಧ ಕಂಕಣನಾಗಿರುತ್ತಾನೆ. ಅಂತೆಯೇ ರಾಮನು Lakshmana ನ ರಕ್ಷಣೆಯಲ್ಲಿ ಜಾಗರೂಕನಾಗಿರುತ್ತಾನೆ. ಅಶ್ವಿನಿ ದೇವತೆಗಳಂತೆಯೇ ಪರಸ್ಪರವಾಗಿ ವಿಶೇಷವಾದ ಅನುರಾಗದಿಂದ ಕೂಡಿರುವ ಈ ಸೌಭ್ರಾತ್ರವು ತ್ರಿಲೋಕ ಪ್ರಸಿದ್ಧವಾಗಿದೆ. ಈ ಕಾರಣದಿಂದ Lakshmana ನ ವಿಷಯದಲ್ಲಿ ರಾಮನೆಂದಿಗೂ ಪಾಪಕಾರ್ಯವನ್ನು ಮಾಡಲಾರನು. ಭರತನ ವಿಷಯದಲ್ಲಿ ಪಾಪಕಾರ್ಯವನ್ನು ಮಾಡಿಯೇ ತೀರುವನು. ಅವನ ವಿನಾಶಕ್ಕಾಗಿಯೇ ಸತತವಾಗಿ ಪ್ರಯತ್ನವನ್ನು ಮಾಡುವನು. ಇದರಲ್ಲಿ ಸಂಶಯವೇ ಇಲ್ಲ. ಆದುದರಿಂದ ರಾಜಗೃಹದಿಂದಲೇ ಭರತನು ಅರಣ್ಯಕ್ಕೆ ಬೇಗ ಹೊರಟು ಹೋಗಲಿ. ಈ ಸಮಯದಲ್ಲಿ ಇದೇ ನನಗೆ ಸಮುಚಿತವಾಗಿ ಕಾಣುತ್ತದೆ. ಮಗನನ್ನು ಉಳಿಸಿಕೊಳ್ಳುವ ದೃಷ್ಟಿಯಿಂದ ಹೀಗೆ ಮಾಡುವುದು ನಿನಗೂ ಹಿತಕರ. ಅಂದರೆ ರಾಮನು ರಾಜನಾದ ನಂತರ ಭರತನು Ayodhya ಎಗೆ ಬಂದರೆ ವಿನಾಶ ಹೊಂದುವುದಂತೂ ಖಂಡಿತ. ರಾಜಗೃಹದಲ್ಲೇ ಉಳಿದರೂ ನಿಜ ಶತ್ರುವಾದ ಭರತನನ್ನು ರಾಮನು ಉಳಿಸಲಾರನು. ಆದುದರಿಂದ ಕಾಡಿಗಾದರೂ ಹೊರಟು ಹೋದರೆ ಮಗನ ಪ್ರಾಣವಾದರೂ ಉಳಿದೀತು. ಹೀಗೆ ಮಾಡಿದರೆ ನಿನ್ನ ಸವತಿಯ ಪಕ್ಷಕ್ಕೂ ಶ್ರೇಯಸ್ಸುಂಟಾಗುತ್ತದೆ. ನಿಷ್ಕಂಟಕವಾಗಿ ರಾಮನು ರಾಜ್ಯವಾಳಲು ಸಾಧ್ಯವಾಗುತ್ತದೆ. ಒಂದು ವೇಳೆ ಭರತನು ಧರ್ಮದ ಕಾರಣದಿಂದ ತಂದೆಯ ರಾಜ್ಯದಲ್ಲಿ ಒಂದು ಭಾಗವನ್ನು ಪಡೆದುಕೊಂಡರೂ ರಾಮನಿಲ್ಲಿಯೇ ಇದ್ದರೆ ಆಗಲೂ ಭರತನ ವಿನಾಶವು ಖಂಡಿತ. ಸುಖಾರ್ಹನು, ಬಾಲನು, ರಾಮನಿಗೆ ಸಹಜ ಶತ್ರುವು, ಅರ್ಥಹೀನನೂ ಆಗಿರುವ ಭರತನು ಐಶ್ವರ್ಯ ಸಮೃದ್ಧಿಯಿಂದ ಕೂಡಿ ಪ್ರಬಲನಾಗಿರುವ ರಾಮನ ವಶದಲ್ಲಿ ಹೇಗೆ ತಾನೇ ಇದ್ದಾನು? ಅರಣ್ಯದಲ್ಲಿ ಸಿಂಹದಿಂದ ಅನುಸರಿಸಲ್ಪಡುವ ಆನೆಯೋಪಾದಿಯಲ್ಲಿ ರಾಮನಿಂದ ಆಚ್ಛಾದಿತನಾಗುವ ನಿನ್ನ ಮಗನಾದ ಭರತನನ್ನು ಸರ್ವ ಪ್ರಯತ್ನದಿಂದಲೂ ರಕ್ಷಿಸುವುದು ನಿನಗೆ ಯೋಗ್ಯವಾಗಿದೆ. ಈ ಹಿಂದೆ ಗಂಡನ ವಿಶೇಷ ಪ್ರೀತಿಯ ಸೌಭಾಗ್ಯವನ್ನು ಪಡೆದಿದ್ದ ನೀನು ನಿನ್ನ ಸವತಿಯಾದ ರಾಮನ ತಾಯಿಯಾದ ಕೌಸಲ್ಯೆಯನ್ನು ಬಹಳವಾಗಿ ತಿರಸ್ಕರಿಸುತ್ತಿದ್ದೆ. ತನ್ನ ಮಗನು ರಾಜನಾದ ನಂತರವಾದರೂ ಕೌಸಲ್ಯೆಯು ತನ್ನ ಹಗೆತನವನ್ನು ತೀರಿಸಿಕೊಳ್ಳದೆ ಹೇಗೆ ತಾನೇ ಸುಮ್ಮನಿದ್ದಾಳು? ಭಾಮಿನಿ, ನಿನ್ನ ಮೌಢ್ಯವೇನೇ ಇರಲಿ, ನಾನಂತೂ ಮುಂದೇನಾಗುವುದೆಂಬುದನ್ನು ನಿರ್ಧಾರ ಮಾಡಿ ಹೇಳಿಯೇ ಬಿಡುತ್ತೇನೆ. ಸಮುದ್ರ, ನದಿ, ನದ, ಪರ್ವತ ಗಿರಿಗಳನ್ನೊಳಗೊಂಡ ಈ ಅಖಂಡ ಸಾಮ್ರಾಜ್ಯವನ್ನು ರಾಮನು ವಹಿಸಿಕೊಂಡ ಕೂಡಲೇ ಭರತನೊಡನೆ ನೀನು ದೀನಳಾಗುವೆ, ಅಶುಭವನ್ನು ಪರಾಭವವನ್ನು ಹೊಂದುವೆ. ರಾಮನು ರಾಜ್ಯವನ್ನು ಪಡೆದೊಡನೆಯೇ ಭರತನ ವಿನಾಶವಂತೂ ಖಂಡಿತ. ನಿನ್ನ ಪ್ರಿಯಪುತ್ರನಾದ ಭರತನು ಉಳಿಯಲಾರನು. ಆದುದರಿಂದ ಕಾಲವು ಮೀರಿ ಹೋಗುವುದರೊಳಗಾಗಿ ಸಂಪೂರ್ಣವಾಗಿ ಸಮಾಲೋಚಿಸು. ನಿನ್ನ ಮಗನಿಗೆ ರಾಜ್ಯವು ಸಿಕ್ಕಬೇಕು. ಇಷ್ಟು ಮಾತ್ರವಲ್ಲ, ಈಗ ಪಟ್ಟಾಭಿಷೇಕ ಮಾಡಿಸಿಕೊಳ್ಳಲು ಸಿದ್ಧನಾಗಿರುವ ರಾಮನನ್ನು ಅರಣ್ಯಕ್ಕೆ ಕಳಿಸುವ ಉಪಾಯವನ್ನು ಯೋಚಿಸಬೇಕು. ಇಲ್ಲಿಗೆ 8ನೇ ಸ್ವರ್ಗವು ಮುಗಿಯಿತು.